ಆ ಬಳಿಕ ಯಾವುದು? ಅಧಿಕಾರ. ಎಂಟನೇದಿದು ಅಧಿಕಾರ ಮದ. ಒಂದ ನಿಮಿಷದಾಗ ನಿಮಗೆ ಹೇಳಿಬಿಡ್ತೀನಿ. ಅಧಿಕಾರ, ನಿಮಗೆ ಅಧಿಕಾರ ಅಂತ ಬರ್ತೈತಲ್ಲ, ಯಾವುದೋ ಒಂದು ಇಲೆಕ್ಷನ್ಗೆ ನಿಂತ ಬಳಿಕ ಆಗಲಿ, ಮನ್ಯಾಗ ದೊಡ್ಡ ಮಗ ಅಂತ ಆಗಲಿ, ಒಟ್ಟು ಅಧಿಕಾರ ಹಿರಿತನ ಬರ್ತೈತಲ್ಲ. ಅಧಿಕಾರ ನಿಮ್ಮ ಕೈಯಾಗ ಸಿಕ್ಕಾಗ ಸಾಧ್ಯ ಆದ ಮಟ್ಟಿಗೆ ಒಳ್ಳೆಯದನ್ನು ಮಾಡಿ ಕೀರ್ತಿವಂತರಾಗ್ರಿ. ಅಧಿಕಾರ ಬಂದತಿ ಅಂತ ಹೇಳ್ಕ್ಯಾರೆ ಅಧೋಗತಿಗೆ ಹೋಗಬಾರ್ದು, ಅಹಂಕಾರದಿಂದ ಮೆರಿಬಾರದು. ಏನ್ರಿ, ಅಧಿಕಾರ ಮದಾನು ಭಾಳ ಕೆಟ್ಟದ. ಮತ್ತೊಮ್ಮೆ ಅಧಿಕಾರ ಸಿಗ್ತಿರಂಗಿಲ್ಲ. ಯಾವುದೋ ಒಂದು ಚುನಾವಣೆ ಒಳಗೆ ಸಣ್ಣ ಇರಲಿ ದೊಡ್ಡ ಇರಲಿ, ಪಂಚಾಯತಿನ ಇರಲಿ, ಎಮ್ ಎಲ್ ಎನ ಇರಲಿ, ಎಂ ಪಿನ ಇರಲಿ, ಏನೇ ಇರಲಿ, ಒಟ್ಟು ಆರಿಸಿ ಬಂದ ಬಳಿಕ ಅಧಿಕಾರ ನಿಮಗೆ ಬಂತಂದ್ರೆ ಆ ಅಧಿಕಾರದ ಅವಧಿ ಒಳಗೆ ಮನಮುಟ್ಟಿ ಸಮಾಜ ಸೇವಾ ಮಾಡಿದ್ರಿ ಅಂತಂದ್ರೆ ಸಮಾಜ ಸೇವಾ ನಮಾಜ್ಗಿಂತಲೂ ದೊಡ್ಡದದು. ನಿಮಗೆ ಎರಡು ಮೂರು ಮಾತು ಹೇಳಿಬಿಡ್ತೀನಿ. ನಾವೇನು ಯಾವ ಪಕ್ಷದವರು ಅಂತಂದಿರಿ, ಮತ್ತೆ ಎಲ್ಲಿ ಕಿರಿಕಿರಿ, ಇವರು ಒಂದು ಪಕ್ಷಕ್ಕೆ ಸೇರಿದವರು ಅದಾರು ಅಂತಂದಿರಿ ನೀವು. ನಾನು ನಿಮಗೆ ಒಂದು ಒಂದು ಅಧಿಕಾರ ಇದ್ದಾಗ ಒಳ್ಳೆಯದನ್ನು ಮಾಡಿದವ್ರನ್ನ ನಿಮಗೆ ನೆನಪಿಗೆ ತಂದು ಕೊಡ್ತೇನೆ. ಅಧಿಕಾರ ಹೋತು ಅಂತಂದ್ರೆ ನೀವು ಬೇಕಾದಷ್ಟು ಒಳ್ಳೆಯದನ್ನು ಮಾಡ್ತಾನಂತ ಮನಸ್ಸು ಬಂದರೂ ನಿಮಗೆ ಅಧಿಕಾರ ಇರಂಗಿಲ್ಲ, ಮಾಡಾಕ ಅನುಕೂಲ ಆಗಂಗಿಲ್ಲ. ಅಧಿಕಾರ ಇದ್ದಾಗ ಮನಸ್ಸು ಮಾಡ್ರಿ ಅಂತಂದ್ರೆ ತಾನ ನಡೀತೈತಿ. ಜೆ ಎಚ್ ಪಟೇಲ್ ಅಂತ ಆಗಿ ಹೋಗಿದ್ದಾರೆ ಮುಖ್ಯಮಂತ್ರಿ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಜೆ ಎಚ್ ಪಟೇಲ್. ಹಂಗೆ ನೋಡಿದರೆ ಅವ ದಿನಾಲು ಸಂಜೆ ಕುಡಿತಿದ್ದ. ಆದ್ರೆ ನಾ ಇಲ್ಲ, ಇಂಥ ಒಂದು ಏನೋ ಅವ್ರದ್ದು ಸ್ವಭಾವ ಇತ್ತು. ಆದ್ರೆ ಅಧಿಕಾರ ಸಿಕ್ಕಾಗ ಕೆಲಸ ಎಂಥದ್ದು ಮಾಡಿದ್ರಂದ್ರಿ ನೀವು ಏನು ಮಾಡಿದ್ರಿ ಗೊತ್ತೈತೇನ್ರಿ? ಈ ಕೂಡಲ ಸಂಗಮದ ಪ್ರಾಧಿಕಾರ ಅಂತ ಒಂದು ಪ್ರಾಧಿಕಾರ ಮಾಡಿದರು. ಹೇಳ್ತಾನು ಎಷ್ಟು ಸಂಖ್ಯೆ ಗೊತ್ತಿಲ್ಲ ನನಗೆ, ಒಂದು ಐವತ್ತು ಕೋಟಿ ರೂಪಾಯಿ ಏನೋ ಹೆಚ್ಚು ಕಡಿಮೆ ಅದಕ್ಕೆ ಮೀಸಲಾಗಿಟ್ಟರು. ಅದು ಐವತ್ತು ಕೋಟಿ ರೂಪಾಯಿಯಿಂದ ನಿಮಗೆ ಹೇಳ್ತನು, ಅದು ಇಷ್ಟು ಅಭಿವೃದ್ಧಿ. ಬಸವಣ್ಣವ್ರ ನಾಡದು, ಬಸವಣ್ಣವ್ರ ಕರ್ಮಭೂಮಿ. ಬರೇ ಬಡ್ಡಿಲೇನೆ ಅಲ್ಲೇ ನಿರಂತರ ದಾಸೋಹ ನಡಿಬೇಕು ಮತ್ತು ಅನೇಕ ಅನುಭವ ಮಂಟಪದ ನಿರ್ಮಾಣ ಆಗಬೇಕು. ಅಷ್ಟೇ ಅಲ್ಲ, ಲಂಡನ್ನದೊಳಗೆ ಸಹಿತ ಬಸವಣ್ಣವರ ವಚನಗಳನ್ನು ಅಧ್ಯಯನ ಮಾಡುವಂಥ ಪೀಠ ಸಂಸ್ಥಾಪನೆ ಮಾಡಿದ್ದಾರೆ. ಬಹಳ ದೊಡ್ಡ ಕೆಲಸ ಮಾಡಿದರು ಅವರು. ಅಧಿಕಾರ ಇತ್ತು, ಅದನ್ನು ಯಾವ ಮುಖ್ಯಮಂತ್ರಿನೂ ಮಾಡಿರಲಿಲ್ಲ.
ಬಸವಣ್ಣ ನಾಡಿನೊಳಗೆ ಹುಟ್ಟಿ ಬಂದಂಥ ಎಷ್ಟೋ ಮಂದಿ ಮಂತ್ರಿಗಳಾದರೂ ಕೂಡ ಆ ಕೆಲಸ ಮಾಡಿದ್ದಿಲ್ಲ. ಅವ ಈ ನಾಡಿನವ ಅಲ್ಲ ಜೆ ಎಚ್ ಪಟೇಲ್. ಆದರೂ ಕೂಡ ಬಸವಣ್ಣವರ ಕೂಡಲ ಸಂಗಮ ಪ್ರಾಧಿಕಾರ ಅಂತ ಮಾಡಿದರೆ ನಿರಂತರ ಅದು ಠೇವಣಿಯಾಗಿ ಉಳಿತು ದುಡ್ಡ. ಆ ಕೆಲಸ ಮಾಡಿದರು. ನೀವು ಕೂಡಲ ಸಂಗಮಕ್ಕೆ ಹೋದ್ರಿ ಅಂತಂದ್ರೆ ಅವನದು ಮೂರ್ತಿ ನಿಲ್ಸ್ಯಾರ, ಮೂರ್ತಿ. ಒಬ್ಬ ಮುಖ್ಯಮಂತ್ರಿ ಪುತಳ ನಿಲ್ಲಿಸ್ತಾರು ಅಂತಂದ್ರೆ ಒಳ್ಳೇದು ಕೆಲಸ ಮಾಡ್ಯಾರಂತಲ್ಲ. ಅಧಿಕಾರ ಇತ್ತು, ಮಾಡಿರ್ಲ, ಮಾಡಿ ಹೋತದು. ನಂತರ ಅವನ ಮತ್ತೆ ಬಿದ್ದ, ಅವಾಗೇನು ಮಾಡೋಕ್ಕಾಗಲಿಲ್ಲ. ಹಂಗಾರೆ ಶಾಸ್ತ್ರ ಏನು ಹೇಳ್ತತಿ? ನಿನಗೆ ಅಧಿಕಾರ ಬಂದಾಗ ಒಳ್ಳೆಯದನ್ನು ಮಾಡು. ಇಂದಿರಾ ಗಾಂಧಿಯವರು ಅಧಿಕಾರ ಇದ್ದಾಗ ಈ ಈ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದರು. ಬಡವರಿಗೂ ಸಹಿತ ಸಾಲ ಸಿಗುವಂಗಾತು, ಬಡವರಿಗೆ ಮೊದಲು ಕೊಡುತ್ತಿದ್ದಿಲ್ಲ. ಎರಡನೇದ್ದು ಉಳುವವನೇ ಒಡೆಯ ಅಂತ ಮಾಡಿದರು. ಭೂಮಿ ಇಲ್ಲದವರು ಎಷ್ಟೋ ಜನ ಭೂಮಿ ಪಡೀಲಿಲ್ಲ. ಅದೊಮ್ಮೆ ಮಾಡಿ ಯಾವ ಪ್ರಧಾನಮಂತ್ರಿನೂ ಮಾಡಲಿಲ್ಲ ಅದನ್ನಂಥ ಕೆಲಸ ಮಾಡಿದರು. ನಂತರದಲ್ಲಿ ಈಗ ಸದ್ಯ ಮೋದಿ ಬಂದಾರಪ್ಪ, ಮೋದಿ ಅಧಿಕಾರ ಐತಿ ಈಗ. ಇನ್ನೊಂದು ಇನ್ನೊಂದು ಅವಧಿ ಒಳಗೆ ಬರುವಷ್ಟು ಅವರಲ್ಲಿಗೆ ಅವರಲ್ಲಿಗೆ ಬೆಂಬಲ ಐತಿ ಈಗ ಸದ್ಯ ನಮ್ಮ ದೇಶದ ಬೆಂಬಲ ಐತಿ. ಒಳ್ಳೆ ಕೆಲಸ ಮಾಡಕತ್ತಿದ್ದಾರೆ. ಪಕ್ಷ ಯಾವುದೇ ಹಾಕಿರುವಲ್ತ ಒಳ್ಳೆಯದನ್ನು ಮಾಡಕತ್ತಾರೆ. ಈ ಈ ಈ ಕಪ್ಪು ಹಣ ತಂದು ಕೆರೆ ರಾಷ್ಟ್ರದ ಅಭಿವೃದ್ಧಿ ಮಾಡಬೇಕಂತ ಸಂಕಲ್ಪ ಮಾಡ್ಯಾರಲ್ಲ, ಅದು ಯಶಸ್ವಿ ಆಗ್ತಾರೋ ಬಿಡ್ತಾರೋ ಏನು ನಡೆದತ್ತೆ ನಡತ್ತೆ, ಆದರೆ ಉದ್ದೇಶ ಒಳ್ಳೇದೈತಲ್ಲ. ಇದು ಅಧಿಕಾರ ಇದ್ದಾಗ ಮಾಡಕ್ಕೆ ಸಾಧ್ಯ ಐತೆ ಹೊರತು ಅಧಿಕಾರ ಕಳ್ಕೊಂಡ ಬಳಿಕ ಯಾವ ಮಾತಾಡ್ಸಂಗಿಲ್ಲ, ಯಾವ ಮಾತಾಡ್ಸಂಗಿಲ್ಲ. ಎಮ್ ಎಲ್ ಎಗಳು ತಮ್ಮ ಅವಧಿ ಕಳ್ಕೊಂಡ ಬಳಿಕ ನಿಮಗೆ ಹೇಳ್ತನು, ಆ ಕಡೆ ಬೀದರ ಕಡೆ ನೋಡಿ ನಾವು ಅಧಿಕಾರ ಕಳ್ಕೊಂಡ ಬಳಿಕ ಮಂದಿ ಅಂತ ಬಿಡಿ ಬೇಡ್ತಿದ್ರು, ಬಿಡಿ ಎಮ್ ಎಲ್ ಎ ಅಂದ್ರೆ. ನಾ ಇದ್ರ ಅರ್ಥ ಏನು? ಅಧಿಕಾರ ಇದ್ದಾಗ ಒಟ್ಟು ಏನು ಸಾಧ್ಯ ಐತೆ ಅದನ್ನು ಮಾಡಿಬಿಡೋದು ಅವ್ರು. ಹಂಗ ನಿಮ್ಮಲ್ಲಿ ರೊಕ್ಕ ಇದ್ದಾಗ, ರೊಕ್ಕ ಹೋದ ಬಳಿಕ ಏನು ಮಾಡೋರದೇರಿ? ದುಡ್ಡು ಕೈ ಬಿಟ್ಟು ಹೋಗ್ಬೇಕು. ದುಡ್ಡು ಇದ್ದಾಗನ ಒಟ್ಟು ಸಮಾಜಕ್ಕೊಂದು ಒಳ್ಳೇದು ಮಾಡಿ ಹೋಗ್ಬಿಡೋದು, ಒಳ್ಳೇದು ಮಾಡಿ ಹೋಗ್ಬಿಡೋದು. ಮಕ್ಕಳಿಗೆ ಬೇಕಾದಷ್ಟು ಆಸ್ತಿ ಮಾಡಿದ್ರು ಕೂಡ ಏನಾಗಂಗಿಲ್ಲ. ಶಿರಸಂಗಿ ಲಿಂಗರಾಜರು, ದೇಸಾಯಿಯರು ಕೇಲಿ ಸೊಸೈಟಿಗೆ ತಮ್ಮ ಅಪಾರ ಸಂಪತ್ತು ಕೊಟ್ಟು ಬಿಟ್ಟರು, ಮಕ್ಕಳಿದ್ದಿದ್ದಿಲ್ಲ ಅವರಿಗೆ. ಲಿಂಗರಾಜ ದೇಸಾಯಿ ಅವರ ಕಾಲೇಜ ಶಿಕ್ಷಣ ಸಂಸ್ಥೆ ಅಂತ ಬೆಳಗಾವ್ ಹೋಗಿ ನೋಡ್ರಿ ನೀವು, ದೊಡ್ಡ ದೊಡ್ಡ ಬೋರ್ಡ್ ಅದಾವ.
ಸದುಪಯೋಗ, ಸದುಪಯೋಗ. ಹಣ ಇದ್ದಾಗ, ಯೌವನ ಇದ್ದಾಗ, ಯೌವನ ಇದ್ದಾಗ ಸೇವಾ ಮಾಡೋದು. ಈಗ ನಮ್ಮ ಯುವಕರು ಓಡಾಡಿ ಸೇವಾ ಮಾಡ್ತಾವಲ್ಲ, ಹಂಗೆ ದೇಶದ ಸೇವಾ ಮಾಡೋದು, ದೇಶದ ಸಿಪಾಯಿಗಳಾಗೋದು. ಯೌವನ ಇದ್ದಾಗ, ಧನ ಇದ್ದಾಗ, ಅಧಿಕಾರ ಇದ್ದಾಗ, ಆಯುಷ್ ಇದ್ದಾಗ ಒಳ್ಳೇದು ಮಾಡಿಬಿಡೋದು ಒಟ್ಟು. ಇದು ಜೀವನದ ಸಫಲತೆ. ಅದಕ್ಕೆ ನಿಜಗುಣರು ಹೇಳ್ತಾರು, ಕೆಡುವ ಶರೀರದ ಸಫಲವಾವುದು ಪರಹಿತ. ಇದು ದೇಹ ಹೆಂಗಾದ್ರೂ ಕೆಟ್ಟು ಹೋಗತತಿ, ಕೆಟ್ಟು ಹೋಗೋದ್ರೊಳಗೆ ಸಾಧ್ಯ ಆದ ಮಟ್ಟಿಗೆ ಪರರಿಗೆ ಹಿತ ಮಾಡು, ಅದು ಕೀರ್ತಿ ಉಳಿತೈತಿ ಮನುಷ್ಯನೇ ಅಂತ ಹೇಳ್ತಾರೆ. ಅದಕ್ಕೆ ಯಾವುದೇ ವಿದ್ಯಾ ಬರಲಿ, ಅಧಿಕಾರ ಬರಲಿ, ಮದ ಉಳ್ಳವನಾಗಬೇಡ, ಅದಕ್ಕೆ ಮದವನ್ನು ಜಯಿಸು ಅಂತ ಹೇಳ್ತಾರೆ. ಇನ್ನು ಮದ ಆದ ಬಳಿಕ ಇನ್ನೇನ್ರಿ, ಮತ್ಸರ ಅಂತೈತಿ. ಮತ್ಸರ ಮತ್ಸರ ಅಂದ್ರೆ ಏನು, ಅದು ಹೆಂಗಿರ್ತತಿ, ಅದು ಏನೇನು ಅನಾಹುತ ಮಾಡ್ತತಿ, ಅದನ್ನು ಹ್ಯಾಂಗೆ ಜಯಿಸಬೇಕು ಅಂತ ಕೇಳಿದಿರಂದ್ರೆ ಅದನ್ನು ನಾಳೆ. ಸದ್ಗುರುನಾಥ ಮಹಾರಾಜ ಕಿ ಜೈ.